ಡಾಕ್ಟರ್ ಮೈಸೂರು Nagaraja Sharma. ಈಗ ಈ ಪುಟವನ್ನು ಬಿಟ್ಟು ಪುಸ್ತಕಕ್ಕೆ ಬಂದಿದ್ದೀನಿ. ತಮ್ಮ ಪೂರ್ತಿ ಹೆಸರು ಡಾಕ್ಟರ್ ಮೈಸೂರು ನಾಗರಾಜ ಶರ್ಮಾ. ಸಂಚು ವಂಚನೆಗಳ ಲೋಕದಲ್ಲಿ ಇತ್ತೀಚೆಗೆ ಬಿಡುಗಡೆಯಾಗಿರುವಂಥ ನಿಮ್ಮ ಈ ಒಂದು ಪುಸ್ತಕ. ನಮ್ಮಲ್ಲಿ ಈ ಪುಸ್ತಕ ಓದಿ ಅಂತ ಒಂದು ಸರಣಿ ಇದೆ.
ಓಹೋ,
ಅದರಲ್ಲಿ ಖಂಡಿತವಾಗಿಯೂ ಈ ಪುಸ್ತಕವನ್ನು ನಾನು ಓದಿ ಅದನ್ನು ನಮ್ಮ ಓದುಗರಿಗೆ, ವೀಕ್ಷಕರಿಗೆ ಅದಕ್ಕೆ ಪರಿಚಯಿಸ್ತೀನಿ.
ವಿಮರ್ಶಾತ್ಮಕ.
ಈಗ ನಿಮ್ಮ ಮುಖದಿಂದ ಈ ಒಂದು ಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ, ಯಾಕೆಂದರೆ ನಾನು ಆರಂಭದಲ್ಲೇ ಹೇಳಿದ ಹಾಗೆ ನಿಮ್ಮನ್ನು ನಾನು ಪರಿಚಯಿಸೋದಕ್ಕೆ ಆಗೋದಿಲ್ಲ, ಅಷ್ಟು ಅಗಾಧವಾದ ನೀವು ಅನ ಅನೇಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದೀರಿ. ಅದರಲ್ಲಿ ಇದೂ ಒಂದು. ಈ ಸಂಚು ವಂಚನೆಗಳ ಲೋಕದಲ್ಲಿ ನೀವು ಪ್ರವೇಶ ಪಡೆಯೋದಕ್ಕೆ ನಿಮ್ಮ ಈ ಫೋಟೋಗ್ರಫಿ ನಿಮಗೆ ಒಂದು ಪಾಸ್ಪೋರ್ಟ್ ಆಯಿತು, ನಿಮ್ಮ ಭಾಷೆಯಲ್ಲೇ ಹೇಳೋದಾದರೆ. ಅದು ಹೇಗೆ ಅನ್ನೋದು ಸ್ವಲ್ಪ ಹೇಳಿ ಸರ್. ಈ ಪುಸ್ತಕದ ಬಗ್ಗೆನೂ ಹೇಳಿ, ಜೊತೆಗೆ ನೀವು ಈ ಪೊಲೀಸರ ಕೆಲಸದಲ್ಲಿ ಸಹಾಯಕರಾಗಿ ಜೊತೆಗೆ ಅದನ್ನು ಕಲಿಸಿಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದೀರಲ್ಲ, ಬಹಳ ಅಪರೂಪವಾದಂಥ ಒಂದು ಅರ್ಹತೆ ಅದು. ಅದರ ಬಗ್ಗೆ ಹೇಳಿ ಸರ್.
ಮೊದಲಿಗೆ ನೀವು ಆಡಿದ ಮಾತುಗಳಲ್ಲಿ ನಿಮ್ಮ ಮುಖದಿಂದಲೇ ಕೇಳೋಣ ಅಂತ ಹೇಳಿದ್ರಿ.
ಹ್ಞೂ ಹಾಂ,
ನನ್ನ ಮುಖ ಅಂದರೆ ಜನಗಳ ದೃಷ್ಟಿಯಲ್ಲಿ ಇದು ಮುಖ, ಆದರೆ ಸಂಸ್ಕೃತದಲ್ಲಿ ಇದು ಮುಖ.
ಮುಖ ಮುಖವಾಣಿ.
ಮುಖಾತ್ ಆಗತಃ ಅಂತ ಹೇಳಿದ್ರೆ, ಮುಖ ಅಂದರೆ ಗಜಮುಖನೇ ಅಂತ ಹೇಳುವಾಗ ಆನೆಯ ಮೊಗವನ್ನು ಹೊಂದಿದ್ದವನು ಅಂತಲ್ಲ, ಆ ಮುಖವು ಮುಖ ಅನ್ನೋ ಮುಖ ಅನ್ನೋದಕ್ಕೂ ಮುಖ ಅಂತ ಅರ್ಥ ಇದೆ, ಆದರೆ ಬಾಯಿಗೂ ಕೂಡ ಮುಖ ಅನ್ನೋ ಅರ್ಥ ಇದೆ.
ಹಾಂ, ಹೌದೌದು, ಮುಖ ಅಂತ.
ಹಾಗಾಗಿ ತಾವು ಕೇಳಿದ್ದು ನಿಮ್ಮ ಬಾಯಿಲಿಂದಲೇ ಬರೋ ಅನ್ನೋ ಕನ್ನಡ ಪದವನ್ನು ನಿಮ್ಮ ಮುಖದಿಂದಲೇ ಬರಲಿ ಅಂತ ನಂಗೆ ಸಂತೋಷ ಆಯಿತು ಈ ನಿಮ್ಮ ಕೇಳಿದ ರೀತಿಯಲ್ಲಿ.
ಹ್ಞೂ
ಇರಲಿ. ಈಗ ಸಂಚು ವಂಚನೆಗಳ ನಿರೂಪಣೆ ಅಂತ ಒಂದು ಪುಸ್ತಕ ಇದೆಯಲ್ಲ, ನಾನು ತಮಗೆ ಆಗಲೇ ಹೇಳಿದ ಹಾಗೆ ಕಲ್ಪಿತವಾದ ಕಥಾನಕಗಳನ್ನು ನಾನು ಬರೆಯೋನಲ್ಲ, ಕೇವಲ ವಾಸ್ತವ ಘಟನೆಗಳನ್ನು ನಿರೂಪಿಸುವ ವ್ಯಕ್ತಿ ಅಷ್ಟೇ ಆಗಿದ್ದೇನೆ.
ಹ್ಞೂ ಹ್ಞೂ ಹಾಂ ಹಾಂ
ಹಾಗಾಗಿ ಈ ಒಂದು ಸಂಚು ವಂಚನೆಗಳ ಲೋಕದಲ್ಲಿ ಅಂತ ಅದಕ್ಕೊಂದು ಹೆಸರಿಟ್ಟಿದ್ದೀನಲ್ಲ, ಇದನ್ನು ನಾನೀಗಾಗಲೇ ಮೂರ್ನಾಲ್ಕು ಪುಸ್ತಕಗಳ ಮೂಲಕ ಸಮಾಜನ ವಂಚನೆ ಮಾಡೋ ಆಗಿದೆ.
ಹ್ಞೂ ಹ್ಞೂ
ಇದು ಹೊಸ ವಂಚನೆ ಅಂತಲೇ ತಿಳ್ಕೊಳ್ಳೋಣ.
ಹ್ಞೂ
ಹಾಗಾಗಿ ಇದರೊಳಗೆ ವಿಚಾರವನ್ನು ನಾನು ಹೇಳಲಿಕ್ಕೆ ಹೊರಟಾಗ ಸ್ವಲ್ಪ ಹಿನ್ನೆಲೆ ಕೂಡ ಏನಾದ್ರು ಒಂದಷ್ಟು ಹೇಳಬೇಕಾಗತ್ತೆ.
ಹ್ಞೂ ಹ್ಞೂ
ನೋಡಿ, ನಾನೊಬ್ಬ ತತ್ವಶಾಸ್ತ್ರದ ವಿದ್ಯಾರ್ಥಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಹೃದಯ ಇದೆಯಲ್ಲ, ಹೃದಯದೊಳಗಡೆ ಒಂದು ಸಿಂಹಾಸನ ಇದೆ. ಆ ಒಂದು ಸಿಂಹಾಸನಕ್ಕೆ ಪೈಪೋಟಿ ನಡೆಸ್ತಕ್ಕಂತಹ ಇಬ್ಬರು ಅಭ್ಯರ್ಥಿಗಳಿದ್ದಾರೆ. ಈ ಇಬ್ಬರು ಅಭ್ಯರ್ಥಿಗಳು ಮೇಲೆ ಕೂತ್ಕೊಳ್ಬೇಕಾದ್ರೆ ಇಲ್ಲಿ ಆತ್ಮ ಅನ್ನೋ ಒಂದು ನನ್ನ ವ್ಯಕ್ತಿತ್ವ ಮತ ಹಾಕಬೇಕು. ಒಂದೇ ಒಂದು ಮತ. ಆ ಒಂದು ಮತ ಯಾರಿಗೆ ಬೀಳುತ್ತೋ ಅವರು ಈ ಸಿಂಹಾಸನ ಆರೂಢರಾಗ್ತಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಎರಡು ವ್ಯಕ್ತಿಗಳು ಯಾರಪ್ಪ ಅಂದರೆ, ಒಬ್ಬ ಮಹಿಷಾಸುರ, ಇನ್ನೊಬ್ಬಳು ಮಹಿಷಮರ್ದಿನಿ. ಮಹಿಷಮರ್ದಿನಿ ನನಗೆ ಕೊಡಪ್ಪ ಓಟು ಅಂತ ಕೇಳ್ತಾ ಇದ್ದಾಳೆ, ಮಹಿಷಾಸುರ ನನಗೆ ಕೊಡಪ್ಪ ಓಟು ಅಂತ ಕೇಳ್ತಾ ಇದ್ದಾನೆ. ನಾವು ವ್ಯಕ್ತಿಗಳಾಗಿ ನಮ್ಮ ಹೃದಯದಲ್ಲಿ ಯಾರನ್ನ ಆವಾಹಿಸಿ ಕರೆದು ಕೂಡಿಸ್ತೀವೋ ಅವರು ನಮ್ಮನ್ನು ನಿಯಂತ್ರಿಸ್ತಾರೆ. ಇವತ್ತಿನ ರಾಜಕೀಯ ಹಾಗೆ ತಾನೇ ಆಗಿರೋದು.
ಹೌದು.
ನಾವು ಯಾರನ್ನು ಗೆಲ್ಲಿಸಿ ಅಲ್ಲಿ ಕೂಡಿಸ್ತೀವೋ ಅವ್ರು ಏನು ಕೊಟ್ಟರೆ ನಮ್ಗೆ ಅದೇ ಭಾಗ್ಯ. ಹಾಗೆಯೇ ನಾನು ಅದಕ್ಕೆ ಹೋಲಿಸಿ ಹೇಳ್ತಾ ಇದ್ದೀನಿ, ನಮ್ಮ ಹೃದಯದಲ್ಲಿರ್ತಕ್ಕಂಥ ನಮ್ಮ ಆತ್ಮ ಅನ್ನೋದು ಈ ಹೃದಯ ಸಿಂಹಾಸನಕ್ಕೆ ಮಹಿಷನನ್ನು ಕೂಡಿಸಿದ್ರೆ, ನಾನು ಸ್ವಲ್ಪ ಕೈಯಲ್ಲಿ ಬಾಯಲ್ಲಿ ಚಿತ್ರ ಬರೆಯೋ ಮನುಷ್ಯ, ನೋಡೋರಿಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಬ್ಲ್ಯಾಕ್ ಬೋರ್ಡ್ ಇಲ್ಲದೇನೆ ಚಿತ್ರ ಬರಿತೀನಿ ನಾನು. ಹಾಗಾಗಿ ಈ ಮಹಿಷನನ್ನ ಇಲ್ಲಿ ಕೂಡಿಸ್ತಿರೋ ಇಲ್ಲ ಮರ್ದಿನಿಯನ್ನ ಇಲ್ಲಿ ಕೂಡಿಸಿರೋ ನಮ್ಮ ಆಯ್ಕೆಗೆ ಬಿಟ್ಟಿದ್ದು ಅನ್ನೋದು ನನ್ನ ಒಂದು ಹೇಳೋ ಮಾತು. ಈ ಪುಸ್ತಕ ಮಹಿಷನನ್ನು ಕೂಡಿಸಿರುವಂತಹ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂತಹ ಕಥಾನಕ, ಅಂದರೆ ವಾಸ್ತವ ಘಟನೆಗಳು. ಇದಕ್ಕೆ ಸಂವಾದಿಯಾಗಿ ಇನ್ನೂ ಒಂದು ಪುಸ್ತಕ ಬರೆದಿದ್ದೀನಿ ನಾನು. ಇದಕ್ಕೆ ಸಂಚು ವಂಚನೆಗಳ ಲೋಕದಲ್ಲಿ ಅಂತ ಹೆಸರು ಕೊಟ್ಟಿದ್ದೀನಿ, ಇದಕ್ಕೆ ಅಂತಃಕರಣದ ಅಂಗಳದಲ್ಲಿ ಅಂತ ಹೆಸರು ಕೊಟ್ಟಿದ್ದೀನಿ. ನನ್ನ ಅಪೇಕ್ಷೆ ಇದ್ದಿದ್ದು ಒಂದೇ ಪ್ರಕಾಶಕರ ಹತ್ರ ಎರಡು ಪ್ರಕಟವಾಗಬೇಕು, ಏಕಾಲದಲ್ಲಿ ಪ್ರಕಟವಾಗಬೇಕು ಅನ್ನೋ ಅಪೇಕ್ಷೆ ಇತ್ತು. ಆದರೆ ಈ ಒಂದು ತರಾತುರಿಯಲ್ಲಿ ಇದನ್ನು ಮಾಡಿರ್ತಕ್ಕಂತಹ ಪ್ರಕಾಶಕರು ಹರಿವು ಪ್ರಕಾಶಕರು ಅಂತ, ಅವರು ಮಾಡಿರ್ತಕ್ಕಂತಹ ಒಂದೇ ಒಂದು ಕೃತಿಯನ್ನು ತಗೊಂಡಿದ್ದಾರೆ. ಮಹಿಷಾಸುರನಿಗೆ ಸಂಬಂಧಪಟ್ಟದ್ದು ಇವತ್ತು ಮಾರ್ಕೆಟ್ ಚೆನ್ನಾಗಿದೆ ಸಾರ್ ಮಹಿಷಾಸುರರಿಗೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇದನ್ನು ತಗೊಂಡಿದ್ದಾರೆ. ಅವರು ಅದನ್ನು ಬಳಸ್ಕೊಂಡು ಪ್ರಕಾಶನ ಮಾಡಿದ್ದಾರೆ. ಅದರ ಬಗ್ಗೆ ಹೇಳ್ತೀನಿ. ಇನ್ನೊಂದು ಇದೆಯಲ್ಲ ಅಂತಃಕರಣದ ಅಂಗಳದಲ್ಲಿ ಅಂತ, ಅದು ಕೂಡ ಪ್ರಕಟವಾಗ್ತಾ ಇದೆ. ಅದನ್ನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಚಾಮರಾಜಪೇಟೆ ಬೆಂಗಳೂರು ಅವರು ನಡೆಸ್ತಕ್ಕಂಥ ಮುಂದಿನ ಮಂಡ್ಯ ಸಮ್ಮೇಳನದಲ್ಲಿ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಅಂತಃಕರಣದ ಅಂದರೆ ಇದರೊಳಗಿರ್ತಕ್ಕಂಥದ್ದು ಮೋಸ ವಂಚನೆಗಳ ಮೂಲಕ ಸಮಾಜವನ್ನು ಮಾಡ್ತಿರ್ತಕ್ಕಂಥವರ ಕೃತಿ. ಇದರಲ್ಲಿ ತಮ್ಮ ಹೃದಯವಂತಿಕೆಯಿಂದ, ತಮ್ಮ ಉದಾತ್ತ ಒಂದು ಅಭಿ ಕೆಲಸಗಳಿಂದ ಸಮಾಜಕ್ಕೆ ಹೇಗೆ ಕೊಡುಗೆಗಳಾಗಿದ್ದಾರೆ ಅನ್ನೋ ಪುಣ್ಯಾತ್ಮರ ನನ್ನ ಬದುಕಿನಲ್ಲಿ ಕಂಡಿರ್ತಕ್ಕಂಥವ್ರು, ನಾನು ನೋಡಿರೋದು ಚಿತ್ರ ಸಹಿತ ದಾಖಲಿಸಿರುವಂತಹ ವಿಚಾರಗಳನ್ನು ಈ ಪುಸ್ತಕದಲ್ಲಿ ಹಾಕಿದ್ದೀನಿ. ಈ ವಂಚನೆ ಪ್ರಕರಣಗಳನ್ನು ಚಿತ್ರ ಸಹಿತ ಹಾಕಿರ್ತಕ್ಕಂಥದ್ದನ್ನು ಇದು ಹಾಕಿದ್ದೀನಿ. ಇದು ಈ ಕೃತಿಯನ್ನು ಬರೆಯೋದಕ್ಕೆ ಆಗಿರ್ತಕ್ಕಂಥ ಪೀಠಿಕೆ. ಇನ್ನು ಈ ಈ ವಂಚನೆಯಲ್ಲಿ ನನ್ನ ಪಾತ್ರ ಏನು ಅನ್ನೋದನ್ನು ಹೇಳ್ತೀನಿ. ತಾವೇ ಹೇಳಿದ ಹಾಗೆ ನಾನೊಬ್ಬ ಛಾಯಾಗ್ರಾಹಕ. ಛಾಯಾಗ್ರಹಣದಲ್ಲೂ ಕೂಡ ಸ್ಟುಡಿಯೋಲ್ಲಿ ಕೂತ್ಕೊಂಡು ಬಂದವರು ಮೂತಿ ತೆಗೆಯುವಂತಹ ಒಂದು ಮಿತಿಯಲ್ಲಿ ನಾನು ಇರಲಿಲ್ಲ, ಸ್ವಲ್ಪ ಹೆಚ್ಚು ಹಾರಾಡ್ತಾ ಇದ್ದೆ. ಹಾಗೆ ಹಾರಾಡುವಾಗ ನಮ್ಮ ಬಡಾವಣೆಯಲ್ಲಿದ್ದಂತಹ ಪೊಲೀಸ್ ಠಾಣೆಯಲ್ಲಿ ಬರ್ತಕ್ಕಂಥ ಕ್ರಿಮಿನಲ್ಗಳನ್ನು ಒಂದು ಸ್ಲೇಟ್ ಕೊಟ್ಟು ಫೋಟೋ ತೆಗೆಯೋದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅಲ್ಲಿ ಅವ್ರ ಹೆಸರು ಬರೆದ್ಬಿಟ್ಟು ಅವ್ರನ್ನ ಸ್ಲೇಟ್ ಕೊಟ್ಟು ಡೇಟ್ ಹಾಕಿ ಕ್ರಿಮಿನಲ್ ನಂಬರ್ ಅಂತೆಲ್ಲ ಬರೆದು ಹಾಕ್ತೀವಲ್ಲ, ಆ ರೀತಿ ಫೋಟೋ ತೆಗಿಯೋಕ್ಕೆ ಅವರು ನಮ್ಮ Studio ಕರ್ಕೊಂಡ್ಬರ್ತಾಯಿದ್ರು.
ಹೌದೌದು. ಓಹೋ ಹೋ.
ಆವಾಗ ನಮ್ಮ ಸ್ಟುಡಿಯೋದಲ್ಲಿ ಈ ಥರ ಅವ್ರದನ್ನು ಫೋಟೋ ತೆಗೆದು ನಾನು ನಿಮ್ಮ ಸ್ಟುಡಿಯೋಲ್ಲೂ ಹಾಕಿ ಸರ್ ಇದನ್ನ ಜನಗಳಿಗೆ ಬೇಕಾಯ್ತದೆ ಅಂತ ಅವ್ರು ಹೇಳೋರು.
<laughs> ಹಾಂ.
ಯಾಕೆಂದರೆ ಇಂಥ ಕಳ್ಳರಿದ್ದಾರೆ ಎಚ್ಚರಿಕೆ ಅಂತ ಪೊಲೀಸಲ್ಲಿ ಹಾಕಿರ್ತಾರಲ್ಲ ಹಾಗೆ ಈ ಥರ ತೆಗಿತಾ ಇದ್ದೆ.
ಹೌದು.
ಇಂಥ ಸಂದರ್ಭದಲ್ಲಿ ನನ್ನ ಕ್ಲಾಸ್ಮೇಟ್ ಒಬ್ಬನು ಕರ್ಕೊಬಂದ್ಬಿಟ್ರು. ಕರ್ಕೊಬಂದ್ಬಿಟ್ಟು ಅವನಿಗೆ ಸ್ಲೇಟಲ್ಲಿ ಹೆಸರೆಲ್ಲ ಬರೆದ್ಬಿಟ್ರು. ಆ ಹೆಸರು ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ಬೇಡ ಬೇಡ, ಅದನ್ನು ಹಾಕಿ ನನಗೆ ಇಟ್ಕೊಂಡು ಫೋಟೋ ತೆಗೆದ್ರು.
ಬೇಡ ಬೇಡ ಬೇಡ.
ಅವನು ನನ್ನ ಕಡೆನೇ ಗುರುಗುಟ್ಕೊಂಡು ನೋಡ್ತಾ ಇದ್ದ. ನಾನು ಸುಮ್ಮನಿರಪ್ಪ ನೀನು ಅಂತ ಹೇಳಿ ಅವನ ಫೋಟೋನ ಅನಿವಾರ್ಯವಾಗಿ ನಾನು ತೆಗೆದು ಸ್ವಲ್ಪ ಮಸುಕು ಮಸುಕಾಗಿ ತೆಗೆದು ಕೊಟ್ಟೆ ಅವ್ರಿಗೆ.
ಹ್ಞೂ
ನಮ್ಮ ಸ್ನೇಹಿತ ಅನ್ನೋ ಒಂದು ಇದಿರಬೇಕು, ಅಲ್ಲಿ ತಗೊಳ್ಳೋ ದುಡ್ಡಿಗೂ ಇದಾಗಬಾರ್ದು ಅಂತ.
ಹ್ಞೂ <laughs> ಹ್ಞೂ
ಆಮೇಲೆ ಬೇರೆಯವ್ರ ಫೋಟೋ ಎಲ್ಲ ಸ್ಟುಡಿಯೋಲ್ಲಿ ಹಾಕಿದಾಗ ಅವನ ಫೋಟೋ ನಾನು ಹಾಕಲಿಲ್ಲ ಬಿಡಿ.
ಹ್ಞೂ.
ಆದ್ದರಿಂದ ಅದು ಒಂದು ಬರೀ ಉಪಕಥೆ, ಇದು ಉಪ್ಪು ಕಥೆ ಅಂದ್ಬಿಡ್ತಾರೆ ಜನ, ಆದರೆ ಇದು ಉಪಕಥೆಗಳು ಅಂತ ಇದ್ರ ಬಂದಿರೋದು.
ಸರಿ ಸರಿ.
ಸೊ ಹಾಗಾಗಿ ನಾನೀಗ ಹೇಳ್ತಿದ್ದಂಥ ವಿಷಯದಲ್ಲಿ ಪೊಲೀಸರು ನನ್ನನ್ನು ನಂತರದ ದಿನಗಳಲ್ಲಿ ಘಟನೆ ನಡೀತಲ್ಲ, ಅಪರಾಧ ಪ್ರಕರಣಗಳು ನಡೀತಲ್ಲ, ಕೊಲೆ ಇರ್ಬೋದು, ಯಾರೋ ನೇತಾಕೊಂಡಿರೋದಿರ್ಬೋದು, ಇನ್ನೇನೋ ದರೋಡೆ ಆಗಿರೋದಿರ್ಬೋದು, ಇಂಥ ಕಾರ್ನಿಂದ ಕದ್ದಿರೋ ಪದಾರ್ಥ ಆಗಿರೋ ಸಂದರ್ಭ ಇರ್ಬೋದು, ಇಂಥ ಕಡೆಗಳಲ್ಲೆಲ್ಲ ನನ್ನನ್ನು ಕರ್ಕೊಂಡು ಹೋಗಿ ಅಲ್ಲಿನ ಸಾಂದರ್ಭಿಕ ಚಿತ್ರಗಳನ್ನು ತೆಗೆಸುವವರು.
ಹ್ಞೂ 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 ಹ್ಞೂ.
ಇದು ಅವರ ಒಂದು ಇನ್ವೆಸ್ಟಿಗೇಷನ್ ಏನು ಮೊಕದ್ದಮೆ ತಪಾಸಣೆ ಇದೆಯಲ್ಲ, ಅದಕ್ಕೆ ಸಹಾಯಕ್ಕೆ ಬರ್ತಾ ಇತ್ತು.
ಅಂದರೆ ಕ್ರೈಮ್ ಸೀನ್ಗೆ ನೀವು ಹೋಗಬೇಕಿತ್ತು,
ಹೌದು, ಕ್ರೈಮ್ ಸ್ಪಾಟ್ಗೆ ನಾನು ಹೋಗಿ ಅಲ್ಲಿ ನಡೆದಿರ್ತಕ್ಕಂತಹ ದೃಶ್ಯಾವಳಿಗಳನ್ನು ಯಾರು ಕೈಯಲ್ಲಿ ಮುಟ್ಟದೇ ಇರೋ ತರಹ ಆ ಸಂದರ್ಭದಲ್ಲಿ ನಾನು ಚಿತ್ರ ತೆಗಿಬೇಕು.
ಸ್ಪಾಟ್ಗೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ವಿಧಾನ ಇದೆ. ಈ ಕ್ರೈಮ್ ಸ್ಪಾಟಲ್ಲಿ ಫೋಟೋ ತೆಗಿಬೇಕಾದ್ರೆ ಇರ್ತಕ್ಕಂಥ ವಿಧಾನ ಏನು ಅನ್ನೋದನ್ನು ನಾನೇ ನಂತರದ ದಿನಗಳಲ್ಲಿ ಮೈಸೂರಿನಲ್ಲಿ ಪೊಲೀಸ್ ಟ್ರೈನಿಂಗ್ ಕಾಲೇಜ್ ಅಂತ ಇದೆ, ಪಿ ಟಿ ಸಿ ಅಂತ, ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ಗಳಿಗೆ ಬೇಕಾದಷ್ಟು ವಿಧದ ತರಬೇತಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ಆ ರೀತಿ ತರಬೇತಿ ಕೊಡೋ ಜಾಗಕ್ಕೆ ನನ್ನನ್ನೇ ಕರ್ಕೊಂಡು ಹೋಗಿ, ನಾನು ಪೋಸ್ಟ್ ಗ್ರಾಜ್ಯುಯೇಟ್ ಆದ್ದರಿಂದ ಪಿ ಎಚ್ ಡಿ ಎಲ್ಲ ಮಾಡಿರೋದ್ರಿಂದ ನನ್ನ ಕೈಲೇ ಅಲ್ಲಿ ಉಪನ್ಯಾಸಗಳನ್ನು ಕೊಡಿಸ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ. ಓಹೋ.
ಕ್ರಿಮಿನಾಲಜಿಯಲ್ಲಿ ಫೋಟೋ ತೆಗಿಬೇಕಾದ ಹೇಗೆ, ಹೊಸ ಡಿಜಿಟಲ್ ಟೆಕ್ನಾಲಜಿ ಬಂದಿದ್ದು ಹೇಗೆ, ಅದರಲ್ಲಿ ಹೇಗೆ ಬಳಸ್ಕೋಬೇಕು ನೀವು ಅನ್ನೋದನ್ನು ಹೇಳ್ತೀನಿ. ಫಿಂಗರ್ ಪ್ರಿಂಟ್ಸ್ ಕೂಡ ತೆಗೆಯೋದ್ರಲ್ಲಿ ನಾನು ಸ್ವಲ್ಪ ವಿಶೇಷತೆ.
ಹ್ಞೂ ಹ್ಞೂ
ನಮ್ಮ ಮನೆ ಎದುರುಗಡೆ ಮನೆಯಲ್ಲೇ ಯಾವುದೋ ಒಂದು ಕಳ್ತನ ಆದಾಗ ಅವ್ರ ಫಿಂಗರ್ ಪ್ರಿಂಟ್ಸ್ನ ತಗೊಂಡ್ರು.
ಹ್ಞೂ ಹ್ಞೂ
ಆವಾಗ ನಾನು ಅವ್ರ ಜೊತೆ ಹೋಗಿ ಇನ್ವಾಲ್ವ್ ಆದೆ.
ಹ್ಞೂ
ಆಗ ನಾನು ಕೆಲವು ಫಿಂಗರ್ ಪ್ರಿಂಟ್ಸ್ ತೆಗೆದೆ.
ಹ್ಞೂ
ತೆಗೆದ್ಬಿಟ್ಟ ಮೇಲೆ ನನ್ನ ಪಾಡ ನನ್ನ ಎದುರುಗಡೆ ಮನೆ ಆದ್ದರಿಂದ ಸೀದಾ ಬಂದು ಅದನ್ನು ಪ್ರೋಸೆಸ್ ಮಾಡಿ ಎನ್ಲಾರ್ಜ್ ಮಾಡಿ ಡಿಜಿಟಲಲ್ಲಿ ಪ್ರೋ ಮಾಡಿ ಅವರು ಪೊಲೀಸರು ಆಚೆ ಖಾಲಿ ಆಗೋದ್ರೊಳಗೆ ಬನ್ನಿ ಒಂದು ನಿಮಿಷ ಅಂತ ಕರೆದು ನಾನು ತೋರಿಸಿದೆ. ಅವ್ರಿಗೆ ಆಶ್ಚರ್ಯ ಆಗೋಯ್ತು, ಡಿಜಿಟಲ್ ಟೆಕ್ನಾಲಜಿ ಇಷ್ಟರ ಮಟ್ಟಿಗೂ ಎಲ್ಲ ಮಾಡಬಹುದಾ ಅನ್ನೋದ್ರ ಬಗ್ಗೆ ಖುಷಿ ಆಯಿತು.
ಹ್ಞೂ
ನನ್ನ ಅವರ ಸಂಬಂಧ ಇನ್ನೂ ಜಾಸ್ತಿ ಆಯಿತು. ಹಾಗಾಗಿ ಅನೇಕ ಸೀನ್ಗಳಿಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ಹಾಗಾಗಿ ಅಪರಾಧ ನಡೆದ ಕೃತ್ಯಗಳ ಬಗ್ಗೆ ನಾನು ಮಾತಾಡಬೇಕಾದ್ರೆ ಪೂರಕವಾದ ಸಾಕ್ಷ್ಯಗಳು ನನ್ನ ಕೈಲಿ ಚಿತ್ರಗಳು ಸಿಗ್ತಕ್ಕೆ ಶುರುವಾಯಿತು. ಹಾಗಾಗಿ ಅನೇಕ ಕೊಲೆ ಈ ಪುಸ್ತಕದಲ್ಲಿ ನಾನು ಸುಮಾರು ಹದಿನೆಂಟು ಪ್ರಕರಣಗಳನ್ನು ಸೇರಿಸಿದ್ದೀನಿ. ಆ ಒಂದೊಂದೇ ಪ್ರಕರಣಗಳ ಬಗ್ಗೆನೂ ಒಂದೊಂದು ಸಲ ವಿಚಾರ ವಿಷಯ ವಿಷಯವಾಗಿ ಹೇಳ್ಬೋದು.
ಮಾಡೋಣ.
ಈಗ ಸ್ಥೂಲವಾಗಿ ಯಾವುದಾದ್ರೂ ಒಂದು ಹೇಳ್ತೀನಿ. ಹಾಗಾಗಿ ಆಗ ಚಿತ್ರಗಳನ್ನು ನಾನು ಕೊಟ್ಟು ಅಲ್ಲಿರೋ ಘಟನಾವಳಿಗಳನ್ನು ಕೂಡ ನಾನು ಮನಸ್ಸಿನಲ್ಲಿ ತಗೊಂಡು, ಕೇವಲ ನಾನೊಬ್ಬ ಛಾಯಾಗ್ರಾಹಕನಾಗಿದ್ದರೆ ಕ್ಯಾಮ್ರಾ ಒಳಗೆ ಮಾತ್ರ ಕಳಿಸ್ತಾ ಇದ್ದೆ.
ಹ್ಞೂ
ಆದರೆ ನಾನೊಬ್ಬ ಬರಹಗಾರನೂ ಆಗಿದ್ದು ಕಲಾವಿದನೂ ಆದ್ದರಿಂದ ಆ ಸಂದರ್ಭಗಳನ್ನು ನನ್ನ ಮನಸ್ಸಿನೊಳಗೂ ತಗೊಳ್ತಾ ಇದ್ದೆ.
ಹ್ಞೂ
ನನಗೆ ಅನೇಕ ಹಿರಿಯ ಮಿತ್ರರು, ನನ್ನ ವಯಸ್ಸಿನ ಮಿತ್ರರಿಗಿಂತ ತುಂಬ ಹಿರಿಯ ಮಿತ್ರಗಳೇ ನನಗಿದ್ದವರು.
ಹ್ಞೂ
ಅವರಲ್ಲಿ ಮೈಸೂರಿನಲ್ಲೊಬ್ಬರು professor C K N Raja ಅಂತ, ಲಾ ನ್ಯಾಯಶಾಸ್ತ್ರದಲ್ಲಿ ಅವರು ಬಹಳ ಪರಿಣಿತರು. ಅವರು ನನ್ನ ಪಕ್ಕದ ವಿಭಾಗದಲ್ಲೇ ಡಿಪಾರ್ಟ್ಮೆಂಟ್ ಆಫ್ ಲಾನಲ್ಲಿ ಅವರು ಪ್ರೊಫೆಸರ್ ಆಗಿದ್ದರು. ಅವರು ನಮ್ಮ ಜೊತೆ ಬಹಳ ಆತ್ಮೀಯವಾಗಿದ್ದರು. ಇತ್ತೀಚೆಗೆ ತೀರ್ಕೊಂಡ್ರು ಅವರು. ಅವರು ನಾನು ಲಂಡನ್ಗೆ ಒಂದು ಅನುದಾನದ ಮೇಲೆ ಹೋದಾಗ ನನಗೆ ಅವರು ಒಂದು ಪತ್ರ ಬರೆದರು. ಶರ್ಮಾ ಅವರೇ, ನೀವು ಒಬ್ಬರೇ ಹೋಗಬೇಡಿ, ಜೊತೆಯಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗಿ ಅಂತ. ಅಯ್ಯಪ್ಪ, ನನಗೆ ಇನ್ಯಾರೋ ಅನುದಾನ ಕೊಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಇನ್ನೊಬ್ಬರನ್ನ ಕರ್ಕೊಂಡು ಹೋಗೋದು ಅಂದ್ರೆ ನಂಗೆ ಅರ್ಥ ಆಗಲಿಲ್ಲ. ತಕ್ಷಣ ಅವ್ರಿಗೆ ಫೋನ್ ಮಾಡಿದೆ, ಸರ್ ತಾವು ಹೇಳಿದ್ದೇನೋ ನನಗೆ ಸೂಕ್ಷ್ಮ ಅರ್ಥ ಗೊತ್ತಾಗಲಿಲ್ಲ. ಇಲ್ಲಿ ವಾಚ್ಯ ಅರ್ಥ, ಸೂಚ್ಯ ಅರ್ಥ, ಗೂಢ ಅರ್ಥ ಏನೇನೋ ಇರುತ್ತೆ ವಾಕ್ಯಗಳಿಗೆ. ಹಾಗಾಗಿ ತಾವು ಹೇಳಿದ ಸೂಚಿ ಅರ್ಥ ಗೊತ್ತಾಗಲಿಲ್ಲ ಅಂದರೆ, ನೋಡಿ ನೀವು ಒಬ್ಬ ಸಂಶೋಧಕರಾಗಿ ಅಲ್ಲಿಗೆ ಹೋಗ್ತಾ ಇದ್ದೀರಿ, ಸಂಶೋಧಕರು ಮಾತ್ರ ಹೋಗಬೇಡಿ, ನಿಮ್ಮೊಳಗಡೆ ಒಬ್ಬ ಫೋಟೋಗ್ರಾಫರ್ ಇದ್ದಾನೆ, ನಿಮ್ಮೊಳಗಡೆ ಒಬ್ಬ ಚಿಂತಕ ಇದ್ದಾನೆ, ನಿಮ್ಮೊಳಗಡೆ ಕಲಾವಿದ ಇದ್ದಾನೆ, ನನಗೆಲ್ಲ ಕಾಣಿಸ್ತಾ ಇದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ಹೋಗ್ಬೇಡಿಪ್ಪ. ಎಂಥ ಮಾತು ಸರ್. ಅದರ ಅರ್ಥ ನೀವು ಅಲ್ಲಿ ಹೋದಾಗ ನಿಮ್ಮ ಕಣ್ಣುಗಳನ್ನು ಒಂದೇ ದೃಷ್ಟಿಯಲ್ಲಿ ಇಟ್ಕೋಬೇಡಿ, ಎಲ್ಲ ದೃಷ್ಟಿಯಲ್ಲೂ ನೋಡಿ ಅಂತ.
ನೋಡಿ.
ನನಗೆ ಅವರ ಕಿವಿ ಮಾತು ತುಂಬ ಉಪಯೋಗ ಬಂದಿದೆ. ಹಾಗಾಗಿ ನಾನು ನಾನು ಯಾವುದೇ ಕ್ಷೇತ್ರಕ್ಕೆ ಫೋಟೋ ತೆಗೆಯಕ್ಕೆ ಹೋದಾಗ ಆ ಸ್ಪಾಟ್ ಅಂತ ಹೇಳಿದ್ನಲ್ಲ, ಅಲ್ಲಿ ಅಲ್ಲಿ ಬರೀ ಅದನ್ನು ಮಾತ್ರ ನೋಡ್ತಿರ್ಲಿಲ್ಲ, ಬೇರೆ ಎಲ್ಲ ರೀತಿಗಳಲ್ಲೂ ಗಮನಿಸ್ತಾ ಇದ್ದೆ. ಇನ್ವೆಸ್ಟಿಗೇಷನ್ ಏನೇನು ಉಪಯೋಗ ಬರುತ್ತೆ, ಇದರಲ್ಲಿ ಯಾವುದು ಸಿಕ್ಕಾಕೊಳ್ಬಹುದು ಅವನು, ಯಾವುದು ತಪ್ಪಿಸ್ಕೊಳ್ಬಹುದು, ನಾನು ಯಾವುದನ್ನು ಗಮನಿಸಿ ಚಿತ್ರ ತೆಗೆದು ತೋರಿಸ್ಬೇಕು ಅನ್ನೋದೆಲ್ಲ ಮಾಡ್ತಾ ಇದ್ದೆ. ಅದರಲ್ಲಿ ಒಂದು ಪ್ರಕರಣ ಬರುತ್ತೆ, ಎರಡು ಪ್ರಕರಣಗಳ ಬಗ್ಗೆ ನಾನು ಹೆಸರು ಮಾತ್ರ ಹೇಳಿರ್ತೀನಿ, ಮುಂದೆ ಅದರ ಕುತೂಹಲಕ್ಕೋಸ್ಕರ ಮುಂದೆ ಅದನ್ನು ವಿವರವಾಗಿ ಕೊಡೋಣ. ಒಂದು ಪ್ರಕರಣ ಕೊಲೆಯಾದವನೇ ಕೊಲೆಗಾರ ಅಂತ. ಯಾರು ಕೊಲೆ ಆಗುತ್ತೋ ಆಮೇಲೆ ಅವನ ಹೆಣ ತಗೊಂಡೋಗಿ ಸಂಸ್ಕಾರ ಮಾಡ್ತಾರೆ, ಆದರೆ ಮೂರು ತಿಂಗಳ ನಂತರ ಅವನೇ ಬೇಡಿ ಸಮೇತ ಬರ್ತಾನೆ ಎದ್ದು ಬಂದು. ಇದು ಒಂದು ಅಪರೂಪದ ಪ್ರಕರಣ. ಇದರ ಬಾ ವಿಚಾರಣೆಗಳನ್ನೆಲ್ಲ ಎಳೆ ಎಳೆಯಾಗಿ ವಿವರಿಸ್ತೇನೆ. ಇದು ಒಂದು ಪ್ರಕರಣ. ಇನ್ನೊಂದು ಶಿಕ್ಷಾದೇವಿಗೆ ಕೊಲೆಯ ಶಿಕ್ಷೆಯೇ ಅಂತ ಒಂದು ಬರೆದಿದ್ದೀನಿ. ಅದರಲ್ಲಿ ಒಬ್ಬರು ವೃದ್ಧ ಮಹಿಳೆ, ಆ ವೃದ್ಧ ಮಹಿಳೆ ಒಬ್ಬಂಟಿಗಳಾಗಿರ್ತಾಳೆ, ಅವಳ ಮೇಲೆ ಕೊಲೆ ನಡೆಯುತ್ತೆ. ಅದ್ರ ಕಾರಣ, ಅದ್ರ ಹಿನ್ನೆಲೆ, ಅವನು ಪತ್ತೆ ಮಾಡಿದ ರೀತಿ ನೋಡಿ. ನಾನು ಇಲ್ಲಿ ಬರೆದಿರೋದು ಹದಿನೆಂಟು ಅಪರಾಧ ಪ್ರಕರಣಗಳಿದೆ, ಇನ್ನೂ ಹದಿನೆಂಟಿವೆ, ಅದು ಬೇರೆ ಪುಸ್ತಕದ ಪರಿಮಿತಿಗೋಸ್ಕರ ಅಷ್ಟು ಇಳಿಸ್ಬೇಕಾಯ್ತು. ಈ ಪ್ರಕರಣಗಳನ್ನು ಜನರು ಪಾಠವಾಗಿ ಓದಿ ನಮಗೂ ಈ ಥರ ಆಗಬಹುದಪ್ಪ, ನಾವು ಎಚ್ಚರಿಕೆಯಿಂದ ಇರೋಣ ಅನ್ನೋದು ಒಂದು ಮಜಲಾದರೆ, ಇಲ್ಲಿ ಯಾವ ರೀತಿ ಜನಗಳಿಗೆ ಮೋಸ ಮಾಡಿದ್ದಾರೆ, ವಂಚನೆ ಮಾಡಿದ್ದಾರೆ ಅಂತ ಅದನ್ನೇ ಪಾಠವನ್ನಾಗಿ ತಗೊಳ್ಳುವಂತ ಇನ್ನೊಂದು ವರ್ಗನೂ ಸಮಾಜದಲ್ಲಿ ಇರಬಹುದು ಅದನ್ನು ಕೂಡ ನಾನು ಯೋಚನೆ ಮಾಡಿದ್ದೀನಿ.
ಇರುತ್ತೆ. ಹೌದು.
ಆದರೆ ನೂರಾರು ಜನರಿಗೆ ಇದು ಉಪಯೋಗಕ್ಕೆ ಬರೋದ್ರಿಂದ ಇವತ್ತಿನ ದಿವಸ ಪೊಲೀಸ್ನವರೇನೆ ಮೊನ್ನೆ ನಡೆದಂತಹ ಒಬ್ಬ ಪ್ರಖ್ಯಾತ ವ್ಯಕ್ತಿಯ ಅಪರಾಧ ಪ್ರಕರಣಗಳಲ್ಲಿ ಅವನ ಮೊಬೈಲಿಂದ ಸಂಗ್ರಹ ಮಾಡಿದ್ದೀವಿ ಅಂದ್ಬಿಟ್ಟು ಯಾವ ರೀತಿ ಸಂಗ್ರಹ ಮಾಡಿದಾರೋ ಅದನ್ನೆಲ್ಲ ಹೇಳಬಾರ್ದು. ಸಿಕ್ಕಾಕೊಂಡಿದ್ದಾನೆ, ಇದು ಸಾಕ್ಷಿನ ಮತ್ತಿದೆ ಹೊರತು ಆ ಸಿ ಸಿ ಟಿ ವಿಯಲ್ಲಿ ನೋಡಿರೋದು, ಮೊಬೈಲಲ್ಲಿ ನೋಡೋದು, ಈ ವಿಚಾರಗಳ ತಿರುಗಳು ಹೇಳಿಬಿಟ್ರೆ ಜನರು ಅದನ್ನು ತಪ್ಪಿಸ್ಕೊಂಡು ಅವಕಾಶ ಮಾಡ್ ಕಳ್ತನ ಮಾಡ್ತಾರೆ. ಹಾಗಾಗಿ ಇಲ್ಲಿ ಕೂಡ ನಾನು ಅಂತಹ ತಿರುಳುಗಳನ್ನು ಹೇಳಿದೆ, ಸಿಕ್ಕಾಕೊಂಡಿರೋರ ಬಗ್ಗೆ ವಿವರಣೆ ಕೊಟ್ಟು ಅಂತ್ಯ ಏನಿದ್ರೂ ಅಪರಾಧ ಪ್ರಕರಣಗಳಿಗೆ ಬಂದೀಖಾನೆಯೇ ಗತಿ ಅನ್ನೋದನ್ನು ಸಾಬೀತುಪಡಿಸಿದ್ದೀನಿ. ಎಲ್ಲದರಲ್ಲೂ ನಾನು ಗೆಲುವನ್ನು ಕೊಟ್ಟಿದ್ದೀನಿ ನ್ಯಾಯಕ್ಕೆ. ಹಾಗಾಗಿ ಈ ಕೃತಿಯಲ್ಲಿ ಇಂತಹ ಘಟನೆಗಳ ಸರಮಾಲೆಗಳು ತುಂಬಿಕೊಂಡಿರ್ತಕ್ಕಂಥ ಒಂದು ಕೃತಿ ಸಂಚು ವಂಚನೆಗಳ ಲೋಕದಲ್ಲಿ ಅಂತ.
ಈ ಒಂದು ಕ್ಷೇತ್ರಕ್ಕೆ ನೀವು ಈ ಲೋಕಕ್ಕೆ ಯಾವಾಗ ಪ್ರವೇಶ ಪಡೆದಿದ್ದು?
ನಾನು ಆಗಲೇ ಸೂಕ್ಷ್ಮವಾಗಿ ಹೇಳಿದ ಹಾಗೆ ಬರವಣಿಗೆ ನನ್ನಲ್ಲಿ ಇದ್ದೇ ಇತ್ತು.
ಹ್ಞೂ ಹ್ಞೂ
ಆ ಒಂದು ಮದುವೆ ಮನೆಗೆ ಹೋಗಿದ್ದೆ, ಫೋಟೋಗ್ರಾಫರಾಗಿ ಮದುವೆ ಮನೆಗೆ ಹೋಗೋದು.
ಹ್ಞೂ
ಆದರೆ ನಾನು ಬರೀ ಫೋಟೋಗ್ರಾಫರಾಗಿ ಹೋಗ್ತಾ ಇರಲಿಲ್ಲ. ಅಲ್ಲಿ ನಡೀತಕ್ಕಂಥ ವಿದ್ಯಮಾನಗಳಿಗೆ ನನ್ನನ್ನು ಕರೆದಿರೋರಿಗೆ ಒಬ್ಬ ನೆಂಟಾಗಿ ನಾನು ಹೋಗಿ ಅಲ್ಲಿರೋ ಒಳಿತು ಕೆಡುಕುಗಳನ್ನು ನೋಡಿ ಗಮನಿಸ್ತಾ ಇದ್ದೆ.
ಹ್ಞೂ ಹ್ಞೂ
ಹಾಗೆ ಗಮನಿಸಿರುವಾಗ ಒಂದು ಮದುವೆ ಮನೆ ಒಳಗಡೆ, ಅದರ ಪ್ರಕರಣನೂ ಇದರಲ್ಲಿದೆ, ಒಂದು ಮದುವೆ ಮನೆ ಒಳಗಡೆ ಆ ಪ್ರೆಸೆಂಟೇಷನ್ ಕೊಡ್ತಾರಲ್ಲ, ಅದರಲ್ಲಿ ಒಬ್ಬ ಹುಡುಗ ದುಡ್ಡೆಲ್ಲ ತೆಗೆದು ಒಂದೇ ಕವರ್ಗೆ ಹಾಕ್ತಿದ್ದ.
ಹ್ಞೂ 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 ಹಾಂ
ನಾನು ಅವನಿಗೆ ಹೇಳಿದೆ, ನೋಡಪ್ಪ ಬದಲಾಯಿ ಅದರ ನನಗೆ ಸಂಬಂಧಪಟ್ಟಿದ್ದಲ್ಲ ಅದು, ನಮ್ಮ ನೆಂಟರು ಅಲ್ಲ ಇಷ್ಟರು ಅಲ್ಲ, ಆದರೂ ಆ ಹುಡುಗನಿಗೆ ಹೋಗಿ ಹೇಳಿ, ನೋಡಪ್ಪ ಇದೆಲ್ಲ ಒಂದೇ ಕವರ್ಗೆ ಹಾಕಿದ್ರೆ ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಗೊತ್ತಾಗಲ್ಲ, ಅದೇ ಕವರಲ್ಲಿ ಇರಬೇಕು, ಕವರ್ಗಳೆಲ್ಲ ಒಂದು ಬಾಕ್ಸ್ಗೆ ಹಾಕೇ ಹೊರತು ನೀನು ಪ್ರತಿಲಿರೋ ತೆಗಿಬೇಡ ಅಂತ ಅವನಿಗೆ ಹೇಳಿದೆ.
ಹ್ಞೂ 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 ಹೌದು.
ಅವನು ಅಂತ ಅಂದ. ಸರಿ, ನನ್ನ ಪಡೆದ ಬಂದೆ.
ಹ್ಞೂ
ಎಲ್ಲ ಬಂದಮೇಲೆ ಮದುವೆ ಮನೆಯಿಂದ ಇನ್ನೂ ಊಟ ಮಾಡೇ ಇಲ್ಲ, ಎಲ್ಲರದ್ದು ಊಟ ಆದಮೇಲೆ ಫೋಟೋಗ್ರಾಫರ್ ಊಟ ಕೊನೆ ಪಂಕ್ತಿಲಿ.
ಹ್ಞೂ ಹೌದು ಹೌದು ಹೌದು.
ಆದ್ದರಿಂದ ನಾನು ಇನ್ನೂ ಊಟ ಮಾಡುವಾಗ ಗುಸು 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 ಶುರು ಆಯಿತು ಮದುವೆ ಮನೆಯಲ್ಲಿ.
ಹ್ಞೂ
ಏನಪ್ಪ ಅಂದರೆ ಆ ಪ್ರೆಸೆಂಟೇಷನ್ ಕೊಟ್ಟಿದ್ದ ದುಡ್ಡೇ ಪತ್ತೆ ಇಲ್ವಂತೆ, ಅದನ್ನೇ ಹಾರಿಸ್ಬಿಟ್ಟಿದ್ದಾರೆ ಅಂತ.
ಹಾಂ <laughs> ಹ್ಞೂ
ಆವಾಗ ನಾನು ಏನು ನನ್ನ ಕೈಲಿ ಏನು ಸಹಾಯ ಮಾಡೋಕ್ಕಾಗುತ್ತೆ, ನಾನೊಬ್ಬ ಹೊರಗಡೆವನು, ನಾನು ಆ ಥರ ಒಂದು ದುಡ್ಡು ತೊಗೊಂಡೋಗೋಕ್ಕೆ ಬಂದಿರೋನು, ಅದು ನ್ಯಾಯಯುತವಾಗಿ, ಅವನು ಯಾರೋ ಅನ್ಯಾಯಯುತವಾಗಿ ತೊಗೊಂಡೋಗಿದ್ದಾರೆ ಯಾರೋ.
ಹಾಂ ಹಾಂ ಹ್ಞೂ ಹೌದು.
ಆಗ ನನ್ನ ತಲೆಯಲ್ಲಿ ಹೊಳಿತು, ಏನಾದರೂ ಸಹಾಯ ಮಾಡಬೇಕು ಇದಕ್ಕೆ ಅಂತ. ತಕ್ಷಣ ಊಟ ಕೂಡ ಅರ್ಧಕ್ಕೆ ಬಿಟ್ಟು ಸೀದಾ ನೇರ ನಮ್ಮ ಮನೆಗೆ ಬಂದು, ಮನೆಯೊಳಗೆ ಡಾರ್ಕ್ ರೂಮು, ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಡಾರ್ಕ್ ರೂಮು ಸ್ವಿಚ್ ಎಲ್ಲ ಆನ್ ಮಾಡಿ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿ ಅಲ್ಲಿ ತೆಗೊಂಬಂದಿದ್ದೆಲ್ಲ ಮದುವೆ ಮನೆ ಫೋಟೋಗಳು, ಆ ನೆಗೆಟಿವನ್ನು ವಾಶ್ ಮಾಡಿದೆ.
ಹ್ಞೂ
ಅರ್ಧ ರಾತ್ರಿ ಏನಿದು ಇಷ್ಟೊಂದು ಅರ್ಜೆಂಟಾ ಅಂತ ನಮ್ಮ ಮನೆಯವ್ರು ಕೇಳಿದ್ರು. ಇಲ್ಲ ನೀವು ಮಲ್ಕೊಮ್ಮ, ನನಗೆ ಒಂಚೂರು ಇಂಟ್ರೆಸ್ಟ್ ಇದೆ ಅಂದ್ಬಿಟ್ಟು ಮಾಡಿ ತೆಗೆದು ಎರಡು ಮೂರು ರೋಲ್ಗಳನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ ಆದರೆ ನಮ್ಮ ಮನೇಲಿ ವಾಶ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಅವತ್ತೇ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಲ ವಾಶ್ ಮಾಡಿ ನೋಡಿದ್ಮೇಲೆ ಅದರಲ್ಲಿ ನನಗೆ ಅನುಮಾನ ಬಂದಂತಹ ಹುಡುಗನ್ನ ಹುಡುಕಿದೆ.
ಹೌದು. ಹ್ಞೂ
ಹುಡುಕಿದ್ರೆ ಅವನು ಯಾವ ಕ್ಯಾಮ್ರಾಗೂ ಸಿಕ್ಕಾಕೊಂಡಿಲ್ಲ, ತಲೆ ಆ ಕಡೆ ಇಟ್ಕೊಂಡ್ಬಿಟ್ಟಿದ್ದಾನೆ ಫೋಟೋದಲ್ಲಿ ಬರುವಾಗ.
ಹ್ಞೂ ಹ್ಞೂ ಹ್ಞೂ
ಆದರೆ ಒಂದೇ ಒಂದು ಸಲ ಒಂದು ಜ್ಯೂಸ್ ತೊಗೊಳ್ಳುವಾಗ ಅರ್ಧ ಮುಖ ಕಾಣಿಸ್ಬಿಟ್ಟಿದೆ ನನಗೆ, ಫೋಟೋದಲ್ಲಿ ಬಿದ್ದುಬಿಟ್ಟಿದ್ದಾನೆ ಅವನು.
ಹ್ಞೂ ಹ್ಞೂ
ಅದೇ ಸಾಕು, ತಕ್ಷಣ ಅರ್ಧ ರಾತ್ರಲ್ಲಿ ಅದನ್ನು ವಾಶ್ ಮಾಡಿ ನೆಗೆಟಿವ್ ಪ್ರಿಂಟ್ ಮಾಡಿ ಎನ್ಲಾರ್ಜ್ ಮಾಡಿ ಮಾರನೇ ದಿವಸ ಬೆಳಗ್ಗೆ ಆರು ಗಂಟೆಗೆ ಅವ್ರ ಮನೆಗೆ ಹೋದೆ. ಮದುವೆ ಛತ್ರಕ್ಕೆ ಹೋದೆ, ಇನ್ನೂ ಛತ್ರದಲ್ಲೇ ಇದ್ದರು.
ಹ್ಞೂ
ಆಗ ಛತ್ರದಲ್ಲಿರೋ ಹುಡುಗಿ ತಂದೆನ ಕರ್ಕೊಂಡು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದನ್ನು ಅದನ್ನು ತೋರಿಸಿ ಅವರು ಅದನ್ನು ಎನ್ಲಾರ್ಜ್ ಮಾಡಿ ಅದರ ಬಗ್ಗೆ ತಪಾಸಣೆ ಮಾಡಿ ಮಾರನೇ ದಿವಸನೇ ಹಿಡಿದ್ರು.
ಹ್ಞೂ ಹ್ಞೂ
ಒಬ್ಳು ಕಳ್ಳಿನ ಹಿಡಿದ್ರು. ಆ ಕಳ್ಳಿ ಒಬ್ಳು ಮದುವೆ ಮನೆ ಕಳ್ಳಿ ಅಂತ ಅದೆಲ್ಲ ನಿರೂಪಿಸಿದ್ದೇನೆ ಪುಸ್ತಕದಲ್ಲಿ. ಇದು ನಾನು ಬರೀ ತೆರೆಯ ಮೇಲೆ ನೋಡಿ ಆನಂದಿಸಿರಿ ಅಂತ ಆ ಕಾಲದಲ್ಲಿ ಒಂದು ಪುಸ್ತಕ ಬರ್ತಿತ್ತು ಅದು.
ಓಹೋ. <laughs> ಹಾಂ ಹ್ಞೂ
ಹಾಗೆ ಸೂಕ್ಷ್ಮವಾಗಿ ಮಾತ್ರ ಹೇಳ್ತಾ ಇದ್ದೀನಿ. ಅವಳನ್ನು ಹಿಡಿದು ಅವಳು ಮದುವೆ ಮನೆಗಳಿಗೆ ಬಂದು ಈ ಥರ ಮಾಡೋ ಅಭ್ಯಾಸ ಅಂತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಚಪ್ಪಲಿ ಕಾಲಲ್ಲಿ ಬರೀ ಕಾಲಲ್ಲಿ ಬಂದು ಹೋಗ್ತಾ ಚಪ್ಪಲಿ ಹಾಕೊಂಡು ಹೋಗೋದು, ತೆಂಗಿನಕಾಯಿ ಎಲ್ಲ ಫಲ ಎಲ್ಲ ತೊಗೊಂಡು ಒಳ್ಳೆ ಊಟನೂ ಮಾಡಿ ಕೊನೆಗೆ ಈ ಥರದ್ದೆಲ್ಲ ಮಾಡೋ ಕೆಲಸಗಳಿತ್ತು.
ಹ್ಞೂ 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 ಬೆಳ್ಳಿ ಸಾಮಾನುಗಳಿದ್ದರೆ ಎತ್ಕೊಂಡು ಹೋಗೋದು, ಒಡವೆಗಳನ್ನ ಎತ್ಕೊಂಡು ಹೋಗೋದು, ಎಲ್ಲರೂ ಗಡಿಬಿಡಿಲಿರ್ತಾರೆ
ಅದೆಲ್ಲ ಪತ್ತೆ ಆಯಿತು. ಇದ್ದರೆ ದೇವ್ರ ಮನೆ ಒಳಗಡೆ ಬಂದು ಏನೋ ಎಲ್ಲ ಜೋಡಿಸೋ ಥರ ಮಾಡೋ ಥರ ಅವ್ರ ಇರ್ತಾರೆ. ಅವ್ರ ಗಡಿ ಅವ್ರ ಕಡೆಯವರು ಇವರು, ಇವ್ರ ಕಡೆಯವರು ಅಂತ ಅವರು.
ಅವರು.
<laughs> ಇದೆಲ್ಲ ಅನುಭವ ಇದೆ. ನಾನು ಮಾತ್ರ ಸ್ವಲ್ಪ ಎಲ್ಲ ಕಡೆನೂ ನೋಡ್ತಾ ಇರ್ತೀನಿ.
ಹ್ಞೂ
ಯಾರ್ಯಾರು ಎಲ್ಲ ಮದುವೆ ಮನೆಗೂ ಊಟಕ್ಕೆ ಬರ್ತಾರೆ ಅಂದರೆ ಛತ್ರದ ಕೇರ್ ಟೇಕರ್ ಥರ ಕೇಳಿ ತಿಳ್ಕೊಳ್ತೀನಿ.
ಹ್ಞೂ
ಇವರು ಎಲ್ಲ ಕಡೆಗೂ ಬರ್ತಿರ್ತಾರೆ ಈ ಒಮ್ಮ ಅಂತ ಹೇಳ್ತಾನೆ. ಇರಲಿ ಬಿಡಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಟ್ಟಿನಲ್ಲಿ ಇಂತಹ ಪ್ರಕರಣ ನಾನೇನು ಮಾಡಿದೆ, ಈ ಪ್ರಕರಣವನ್ನು ಸುಮ್ಮನೆ ಇಲ್ಲಿಗೆ ಬಿಡಬಾರದು ಅಂತ ಹೇಳಿ ಮುಂದಿನ ಸಲ ಒಂದು ಹದಿನೈದು ದಿವಸದಲ್ಲೇ ಪ್ರಜಾವಾಣಿಯಲ್ಲಿ ಒಂದು ಸ್ಪರ್ಧೆ ಬಂತು, ಕಥಾ ಸ್ಪರ್ಧೆ ಅಂತ.
ಹ್ಞೂ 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 ಹ್ಞೂ
ಆವಾಗ ಈ ಘಟನೆಯನ್ನು ಕಥಾ ಸ್ಪರ್ಧೆಯಲ್ಲಿ ಮಾಡಿದೆ.
ಹ್ಞೂ
ಆವಾಗ ಅವರು ಪ್ರಜಾವಾಣಿಯಲ್ಲಿ ಮೊದಲೇ ಬಹುಮಾನ ಬಂತು.
ಓಹೋ.
ಅಲ್ಲಿ ಕೂಡ ಒಂದು ಒಬ್ಬ ಮನುಷ್ಯ ಫೋಟೋಗ್ರಾಫರ್ ವಾಶ್ ಮಾಡ್ತಾ ಇರೋ ಥರ, ಲುಂಗಿ ಉಟ್ಕೊಂಡು ಎತ್ತು ಕಟ್ಕೊಂಡಿರೋ ಥರ ನಮ್ಮ ಜಿ ಕೆ ಸತ್ಯ ಅನ್ನೋ ಯಾರೋ ಚಿತ್ರ ಬರೆದಿದ್ದಾರೆ, ಕಾರ್ಟೂನ್ ಥರ ಬರೆದಿದ್ದಾರೆ.
ಹಾಂ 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 ಹಾಂ.
ಅದನ್ನು ನೋಡಿದಾಗ ನಾನು ಇಂಥ ಘಟನೆಗಳನ್ನೆಲ್ಲ ಬರೀಬಹುದು ಅಂತ ಅನ್ನಿಸ್ತು. ನೀವು ಕೇಳಿದ ಪ್ರಶ್ನೆ ಚೆನ್ನಾಗಿದೆ.
ಹ್ಞೂ
ಆವಾಗ ಓಹೋ ಯಾಕೆ ಬರೀಬಾರ್ದು ಅನ್ನಿಸ್ತು. ಅದಾದಮೇಲೆ ಸೇರ್ತಾ ಹೋದೆ.
ಹ್ಞೂ
ಹಾಗಾಗಿ ಅನೇಕ ಪ್ರಕರಣಗಳಿಗೆ ನಾನು ಸಾಕ್ಷಿಯಾದೆ.
ಹ್ಞೂ
ಅವುಗಳನ್ನೆಲ್ಲ ನಾನು ಮನೆಗೆ ಬಂದು ಟಿಪ್ಪಣಿ ಮಾಡಿಕೊಂಡೆ.
ಹ್ಞೂ.
ಅವುಗಳೆಲ್ಲ ಸೇರಿ ಒಂದು ಪುಸ್ತಕ ಆಗಲಿಕ್ಕೆ ಅವಕಾಶ.